ಮಳೆ ಆಲ್ಮೋಸ್ಟ್ ಕಡಿಮೆ ಆಗಿ ಹೋಗಿದೆ. ಚಳಿ ಶುರು ಆಗ್ತಾ ಇದೆ ಅನ್ನುವಂಥ ಅನುಭವ ಕೂಡ ಆಗ್ತಾ ಇದೆ. ನಿನ್ನೆ ಎಲ್ಲ ಮೊನ್ನೆ ನಾನು ಒಂದು ವಿಡಿಯೋ ಹಾಕಿದ್ದೆ, ಮಳೆ ಇನ್ನೂ ಇದೆ ನಮ್ಮ ಕಡೆ ಅಂತ. ನಿನ್ನೆಯಿಂದ ಕಂಪ್ಲೀಟಾಗಿ ಮಳೆ ಹೊರಟೋಗಿದೆ. ತುಂಬ ಚೆನ್ನಾಗಿ ಬಿಸಿಲು ಬೀಳ್ತಾ ಇದೆ. ಇನ್ನೇನು ಚಳಿಗಾಲ ಶುರು ಆಗುತ್ತೆ ಅನ್ನುವಂಥ ಅನುಭವ ಕೂಡ ಆಗ್ತಾ ಇದೆ. ಜೊತೆಗೆ ನೋಡಿ gulabi gida, ಇದು ದೇಸಿ ವೆರೈಟಿ gulabi gida. ಇದರಲ್ಲಿ ತುಂಬ ಚೆನ್ನಾಗಿ ವಾಸನೆ ಬರುತ್ತೆ. ಇದರಿಂದ ಗುಲ್ಕಂದ್ ಕೂಡ ರೆಡಿ ಮಾಡ್ತಾರೆ, ರೋಸ್ ವಾಟರ್ ರೆಡಿ ಮಾಡ್ತಾರೆ. ಜೊತೆಗೆ ಇದೊಂದು ಹೈಬ್ರಿಡ್ gulabi gida, ಇದರಲ್ಲೂ ಕೂಡ ಬಂಚಸ್ನಲ್ಲಿ ಹೂಗಳು ಬರ್ತಾ ಇದೆ. ಆದರೆ ಇದಕ್ಕೂ ಚೆನ್ನಾಗಿ ಹೂಗಳು ಬರಬೇಕು, ಇದಕ್ಕಿಂತ ದೊಡ್ಡ ಸೈಜ್ನಲ್ಲಿ ಹೂಗಳು ಬರಬೇಕು ಅಂತಂದರೆ ನಾವು ಇವಾಗ ಕೆಲವೊಂದು ಕೆಲಸಗಳನ್ನು ಮಾಡ್ಕೊಳ್ಬೇಕು. ತುಂಬಾ ಮಳೆ ಆಗಿದೆ, ಎಲ್ಲರಿಗೂ ಗೊತ್ತಿದ್ದೇ ಇದೆ. ಇದರಿಂದ gulabi gida, ದಾಸವಾಳ ಗಿಡ, ಹಲವಾರು ಗಿಡಗಳು ಏನಾಗ್ತಾ ಇದೆ ಅಂತಂದರೆ ಸ್ಟ್ರೆಸ್ನಲ್ಲಿ ಬಂದಿದೆ. ಕೆಲವೊಂದು ಗಿಡದ ಬೆಳವಣಿಗೆ, ಬೇರಿನ ಬೆಳವಣಿಗೆ ಆಗಿರ್ಬೋದು, ಗಿಡದ ಬೆಳವಣಿಗೆ ಆಗಿರ್ಬೋದು, ತುಂಬಾ ಹಂತದವರೆಗೆ ನಿಂತೋಗಿದೆ. ಹೀಗಿರುವಾಗ ಆ ಬೇರಿನ ಬೆಳವಣಿಗೆ ಚೆನ್ನಾಗಾಗಬೇಕು, ಗಿಡದ ತುಂಬ ದೊಡ್ಡ ಗಾತ್ರದಲ್ಲಿ ಚೆನ್ನಾಗಿ ಒಂದು ಬಣ್ಣದಲ್ಲಿ ಹಾಗೂ ಆರೋಗ್ಯಕರವಾದಂಥ ಹೂಗಳು ಬರಬೇಕು ಅಂತಂದರೆ ಯಾವೆಲ್ಲ ಕೆಲಸಗಳನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. Welcome back to Asha's Plants and Flowers YouTube channel. ನೋಡಿ, ಈ gulabi gida ನಾನು ಸೈಡಲ್ಲಿ ಒಂದು ವಿಡಿಯೋ ಶಾರ್ಟಲ್ಲಿ ಹಾಕ್ತೀನಿ. ಆ ಒಂದು ಗುಲಾಬಿ ಹೂವಿನ ಗಿಡ ಇದು ತುಂಬ ಚೆನ್ನಾಗಿದ್ದು ತಂದಾಗ್ಲಿಂದನೂ ಹೂಗಳನ್ನು ಕೊಟ್ಟಿದೆ. ಆದರೆ ಈ ಗಿಡ ಹೇಗೆ ನಾನು ನರ್ಸರಿಯಿಂದ ತಂದಿದ್ನಲ್ಲ, ಸುಮಾರು 4 ವರ್ಷ ಆಯಿತು ಈ ಗಿಡ ತಂದು. ಅದೇ ಮಣ್ಣನ್ನು ನಾನು ರಿಮೂವ್ ಮಾಡಿಲ್ಲ. ಗ್ರೋ ಬ್ಯಾಗ್ನಲ್ಲಿ ಏನು ಮಣ್ಣಿತ್ತು ಆ ಮಣ್ಣನ್ನು ರಿಮೂವ್ ಮಾಡಿದೆ. ಯಾಕಂತಂದರೆ ನಾನು ಆವಾಗಲೇ ಗಿಡಗಳನ್ನು ನೆಡೋದಕ್ಕೆ ಬೆಳೆಸೋದಕ್ಕೆ ಶುರು ಮಾಡಿದ್ದೆ. ಹಾಗಾಗಿ ಸ್ವಲ್ಪ ಭಯ ಪಡ್ತಾನೆ ಏನು ಮಾಡಿದ್ದೆ, ಯಾವುದೇ ರೀತಿಯ ನರ್ಸರಿ ಗ್ರೋ ಬ್ಯಾಗ್ನಲ್ಲಿರುವಂಥ ಮಣ್ಣನ್ನು ತೆಗೆದೇ ನನ್ನ ಹತ್ರ ಇರುವಂಥ ನಾರ್ಮಲ್ ಗಾರ್ಡನ್ ಸಾಯಿಲನ್ನು ಹಾಕಿ ಏನು ಮಾಡಿದ್ದೆ, ಈ ಒಂದು ಪಾಟ್ನಲ್ಲಿ ಆ ಗಿಡವನ್ನು ನಾನು ನೆಟ್ಟಿದ್ದೆ. ಯಾವುದೇ ರೀತಿಯ ತೊಂದರೆ ಆಗಿರಲಿಲ್ಲ, ಯಾವುದೇ ರೀತಿಯ ಕೀಟಗಳಾಗಿರ್ಬೋದು ಅಥವಾ ಇನ್ಯಾವುದೋ ಡೈಬ್ಯಾಕ್ ಆಗಿರ್ಬೋದು, ಯಾವುದೇ ಸಮಸ್ಯೆಗಳು ಬಂದಿಲ್ಲ. ಇದರಲ್ಲಿ ಹೂಗಳು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಯಾವಾಗ ಯೂಟ್ಯೂಬ್ ವೀಡಿಯೋಸನ್ನು ಹಾಕೋದಕ್ಕೆ ಶುರು ಮಾಡಿದ್ನೋ ಆವಾಗಲಿಂದಾನು ಈ ಒಂದು ಗಿಡದ ಒಂದು ಹೂಗಳನ್ನು ನಾನು ತೋರಿಸ್ತಾನೆ ಬಂದಿದ್ದೀನಿ. ನೀವು ನನ್ನ ಹಳೆ ವೀಡಿಯೋಗಳನ್ನು ನೋಡಿದರೆ ನಿಮಗೆಲ್ಲ ಗೊತ್ತಾಗೇ ಆಗುತ್ತೆ. ಸೊ ಇವಾಗ ಈ ಗಿಡದಲ್ಲಿ ನಾನು ಏನು ಕೆಲಸ ಮಾಡ್ತಾ ಇದ್ದೀನಿ ಅಂತಂದರೆ, ಈ ಒಂದು ಗಿಡದ ಬೆಳವಣಿಗೆ ನಿಂತು ಹೋಗಿದೆ. ಚಿಗುರೇನೋ ಬರ್ತಾ ಇದೆ, ಮಳೆ ನೀರಿಗೆ ತಕ್ಕ ಮಟ್ಟಿಗೆ ಇದರಲ್ಲಿ ಗ್ರೋತ್ ಆಗ್ತಾ ಇದೆ. ಆದರೆ ನನಗೆ ಅಷ್ಟೇ ಗ್ರೋತು ಸಾಕಾಗಿಲ್ಲ. ನನಗೆ ಇದರ ಒಂದು ಪ್ರತಿಯೊಂದು ಬ್ರಾಂಚ್ನಲ್ಲಿ ಕೆಂಪು ಬಣ್ಣದ ಚಿಗುರು ಚೆನ್ನಾಗಿ ಹೂಗಳು ಬರಬೇಕು, ಜೊತೆಗೆ ಇದರ ಬೇರು ಅಗಲವಾಗಿ ಹಾಗೂ ಆರೋಗ್ಯಕರವಾಗಿ ಬೆಳಿಬೇಕು. ಸೊ ಅದಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ ಅದನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ನರ್ಸರಿಯಿಂದ ಬಂದಿರುವಂಥ ಮಣ್ಣನ್ನು ತೆಗೆದೆ ನನ್ನ ಹತ್ರ ಇರುವಂಥ ಕಪ್ಪು ಕೆಂಪು ಬಣ್ಣದ ಮಿಶ್ರಣವನ್ನು, ಮಣ್ಣಿನ ಮಿಶ್ರಣವನ್ನು ಸ್ವಲ್ಪ ಪ್ರಮಾಣದಲ್ಲಿ ಇದರಲ್ಲಿ ನಾನು ಏನು ಮಾಡಿದ್ದೆ, ಮರಳನ್ನು ಮಿಕ್ಸ್ ಮಾಡಿ ಆ್ಯಸ್ it is ನೆಟ್ಟಿದ್ದೆ. ಯಾವುದೇ ಫರ್ಟಿಲೈಸರ್ ಇಲ್ಲ, ಏನಿಲ್ಲ. ಹೋದ ವರ್ಷ ನಾನು ಒಂದು ವಿಡಿಯೋ ಶೇರ್ ಮಾಡಿದ್ದೆ ಇದೇ ಗಿಡದ ಬಗ್ಗೆ. ಒಂದು 2 ಇಂಚಿನಷ್ಟು ಮಣ್ಣನ್ನು ನಾನು ತೆಗೆದು ಅದರಲ್ಲಿ ಫರ್ಟಿಲೈಸರ್ ಹಾಕೋದನ್ನು ಕೂಡ ತೋರಿಸಿದ್ದೀನಿ, ಭಾಗ 1 ಭಾಗ 2 ಅಂತ. ಅದನ್ನು ನಾನು ಸೈಡಲ್ಲಿ ಐ ಕಾರ್ಡಲ್ಲಿ ಇಲ್ಲ ಅಂತಂದರೆ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ನೋಡಿಲ್ಲ ಅನ್ನೋರು ನೋಡ್ಕೊಳ್ಳಿ.
ಆ ರೀತಿ ಮಾಡಿದ ನಂತರ ಇದರಲ್ಲಿ ತುಂಬ ಚೆನ್ನಾಗಿ ಬೆಳವಣಿಗೆನೂ ಆಯಿತು, ಹೂಗಳು ಆಯಿತು. ಆದರೆ ಇವಾಗ ಮಳೆ ನೀರಿಗೆ ಏನಾಗಿದೆ ಅಥವಾ ಅತಿಯಾದ ಮಳೆಯಿಂದ ಇದರಲ್ಲಿ ಬೆಳವಣಿಗೆ ನಿಂತು ಹೋಗಿದೆ. ಜೊತೆಗೆ ಬೇರುಗಳ ಬೆಳವಣಿಗೆ ಕೂಡ ಆಗ್ತಾ ಇಲ್ಲ ಅಂತ ನನಗೆ ಅನಿಸ್ತಾ ಇತ್ತು. ಯಾಕಂತಂದರೆ ಮೇಲೆ ಬೆಳವಣಿಗೆ ಆಗಲಿಲ್ಲ ಅಂತಂದರೆ ಬೇರಿನ ಬೆಳವಣಿಗೆ ಕೂಡ ಆಗ್ತಾ ಇಲ್ಲ ಅಂತ ಅರ್ಥ. ಮಣ್ಣಿನಲ್ಲಿ ಬೇರುಗಳು ಆಳವಾಗಿ ಬೆಳೆದು ಚೆನ್ನಾಗಿ ನಾವು ಹಾಕುವಂಥ ಪೋಷಕಾಂಶಗಳನ್ನು ಹೀರ್ಕೊಳ್ತಾ ಇದ್ದರೆ ಮೇಲ್ಗಡೆ ಕೂಡ ಬೆಳವಣಿಗೆ ಆಗುತ್ತೆ. ಆದರೆ ಗಿಡ ನೋಡಿದರೆ ನಿಮಗೆ ಗೊತ್ತಾಗಿರ್ಬೋದು, ಇದರಲ್ಲಿ ಯಾವುದೇ ರೀತಿಯ ಚಿಗುರು ಹಾಗೂ ಹೊಸ ಎಲೆಗಳು ಇಲ್ಲ. ನೋಡಿ, ಈ ರೀತಿ ಹೂಗಳು ಬಿಟ್ಟಿತ್ತು ಹೋದ ವರ್ಷ, ತುಂಬಾ ಚೆನ್ನಾಗಿ ಹೂಗಳು ಬಂದಿತ್ತು. ಆದರೆ ಈ ವರ್ಷ ಇದರಲ್ಲಿ ಅಷ್ಟೊಂದು ನನಗೆ ಖುಷಿ ಪಡುವಷ್ಟು ಹೂಗಳು ಬಂದಿಲ್ಲ. ಸೊ ಅದಕ್ಕೆ ನನಗೆ ಸಂಶಯ ಬಂದು ನಾನೇನು ಮಾಡಿದೆ, ಈ ಒಂದು ಗಿಡವನ್ನು ಮಣ್ಣಿನಿಂದ ಪಾಟ್ನಿಂದ ಹೊರಗಡೆ ತೆಗೆದಾಗ ನೋಡಿ ಯಾವ ಒಂದು ಕಂಡೀಷನ್ ಆಗಿದೆ. ಇದರಲ್ಲಿ ಮಣ್ಣು ಕಂಪ್ಲೀಟಾಗಿ ಈ ಕಲ್ಲಿನ ರೀತಿಯಲ್ಲಿ ಆಗಿದೆ. ಅದೇ ಪಾಟ್ನಲ್ಲಿ ನಾನೇನು ಮಾಡಿದ್ದೆ, ಕೆಲವೊಂದು ಕಟಿಂಗ್ಸ್ಗಳನ್ನು ಕೂಡ ಹಾಕಿದ್ದೆ. ಮಣ್ಣು ಆರೋಗ್ಯಕರವಾಗಿರೋದ್ರಿಂದ, ಯಾಕಂತಂದರೆ ನಾನು ನಮ್ಮ ಸುತ್ತಲೂ ಏರಿಯಾದಲ್ಲಿರುವಂಥ ಒಂದು ಹೊಲದಲ್ಲಿರುವಂಥ ಮಣ್ಣನ್ನು ತಂದಿದ್ದೆ. ಅವರು ಆಲ್ರೆಡಿ ಮಣ್ಣಿನಲ್ಲಿ ಏನು ಮಾಡಿರ್ತಾರೆ, ಈ ಸಗಣಿ ಗೊಬ್ಬರವನ್ನೆಲ್ಲ ಮಿಕ್ಸ್ ಮಾಡಿರ್ತಾರೆ. ಯಾರಿಗೆ ಗೊತ್ತು, ಯಾರು ಯೂಸ್ ಮಾಡ್ತೀರಾ ಅಥವಾ ನಿಮ್ಮ ಮನೆ ಹತ್ರ ಏನಾದರೂ ಹೊಲಗಳಿದ್ದರೆ ನಿಮಗೆ ಗೊತ್ತಾಗಿರುತ್ತೆ. ಪ್ಯೂರ್ ಸಗಣಿ ಗೊಬ್ಬರವನ್ನು ಹಾಕಿರೋದ್ರಿಂದ ಆ ಮಣ್ಣಿನಲ್ಲಿ ಯಾವುದೇ ರೀತಿ ಸಮಸ್ಯೆ ಇರದೇನೆ ನೋಡಿ ಎಷ್ಟು ಚೆನ್ನಾಗಿ ಕಟಿಂಗ್ಸ್ ರೆಡಿ ಆಗಿದೆ. ಜೊತೆಗೆ ಅದರಲ್ಲಿ ಬೇರುಗಳು ಕೂಡ ತುಂಬ ಡೀಪಾಗಿ ಬಂದುಬಿಟ್ಟಿದೆ. ಆದರೆ ಆ ಕಟಿಂಗ್ಸ್ಗಳ ಜೊತೆಗೆ ಈ ಒಂದು ಗಿಡದ ಬೆಳವಣಿಗೆ ಕೂಡ ಆಗಬೇಕು ಅಂತಂದರೆ ನಿಮ್ಮ ಗಿಡದಲ್ಲಿ ಈ ರೀತಿ ಏನಾದರೂ ಸಮಸ್ಯೆಗಳು ಕಂಡು ಬಂದಿದ್ದರೆ ನೀವೇನು ಮಾಡಿ ಈ ಕೆಲಸಗಳನ್ನು ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಗಟ್ಟಿಯಾಗಿರುವಂಥ ಮಣ್ಣನ್ನು ನೀವು ಆಲ್ಮೋಸ್ಟ್ ಎಲ್ಲವನ್ನು ರಿಮೂವ್ ಮಾಡಿ ತೆಗೆದಾಕ್ಬಿಡಿ. ಯಾಕಂತಂದರೆ ನಾವು ಲಿಕ್ವಿಡ್ ಫರ್ಟಿಲೈಸರ್ ಹಾಕಿರ್ಬೋದು ಅಥವಾ ಈ ಡ್ರೈ ಫರ್ಟಿಲೈಸರ್ ಕಂಪೋಸ್ಟ್ ಆಗಿರ್ಬೋದು, ಟೀ ಪೌಡ್ರ್ ಆಗಿರ್ಬೋದು, ಇನ್ಯಾವುದು ಹಲವಾರು ರೀತಿಯ ಫರ್ಟಿಲೈಸರ್ಸನ್ನು ನಾವು ಮಣ್ಣಿನಲ್ಲಿ ಕೊಡ್ತಾ ಹೋದರೆ ಬೇರುಗಳೇ ಚೆನ್ನಾಗಿ ಬೆಳೆದಿಲ್ಲ ಅಂತಂದರೆ ಆ ಬೇರುಗಳು ಏನಾಗುತ್ತೆ, ನಾವು ಹಾಕಿರುವಂಥ ಫರ್ಟಿಲೈಸರನ್ನು ಮೇಲ್ಗಡೆ ತಲುಪಿಸೋದಕ್ಕೆ ಆಗಲ್ಲ. ನೋಡಿ, ಈ ರೀತಿ ಹೆನ್ಕೊಂಡ್ಬಿಟ್ಟಿದೆ ಮಣ್ಣಿನಲ್ಲಿ ಕಂಪ್ಲೀಟಾಗಿ ಬೇರುಗಳು ಬೆಳವಣಿಗೆ ಆಗದೆ ಉಸಿರಾಡೋಕ್ಕೂ ಆಗದೆ ಈ ರೀತಿ ಸಿಕ್ಕಾಕೊಂಡಿದೆ. ಹೀಗಿರುವಾಗ ಮೇಲ್ಗಡೆ ಹೇಗೆ ಬೆಳಿಬೇಕು ಗಿಡ? ನೀವು ಕೂಡ ಅನಿಸ್ತಾ ಇರ್ಬೋದು ನಿಮಗೂ, ನಾನು ಎಲ್ಲ ಫರ್ಟಿಲೈಸರ್ ಹಾಕ್ತಾ ಇದ್ದೀನಿ, ಸುಮಾರು ಜನರ ಕಮೆಂಟ್ಸ್ ಬರ್ತಾ ಇದೆ, ನಾವು ಕೂಡ ಫರ್ಟಿಲೈಸರ್ ಹಾಕ್ತಾ ಇದ್ದೀವಿ, ಆದರೆ ನಮ್ಮ ಗಿಡದಲ್ಲಿ ಯಾವುದೇ ರೀತಿಯ ಬೆಳವಣಿಗೆ ಇಲ್ಲ, ಹೂಗಳು ಬರ್ತಾ ಇಲ್ಲ, ಏನು ಮಾಡಬೇಕು ಅಂತ. ಸೊ ನೋಡಿ, ನಾನು ಏನು ಮಾಡ್ತಾ ಇದ್ದೀನಿ, ಆ ಎಲ್ಲ ಗಿಡದ ಮಣ್ಣನ್ನು ಕಂಪ್ಲೀಟಾಗಿ ತೆಗೆದಾಕ್ಬಿಟ್ಟು ಈ ರೀತಿ ಒಂದು ಸಾಯಿಲ್ ಮಿಕ್ಸ್ಚರನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಒಂದು 60% ಅದೇ ಒಂದು ಮಣ್ಣನ್ನು ತೊಗೊಂಡಿದ್ದೀನಿ. ನನ್ನ ಹತ್ರ ಎಕ್ಸ್ಟ್ರಾ ಮಣ್ಣಿಲ್ಲ, ಯಾಕಂತಂದರೆ ಮಳೆಗೆ ಕಂಪ್ಲೀಟಾಗಿ ಹಸಿಯಾಗಿ ಹೋಗ್ಬಿಟ್ಟಿದೆ. ಅದರಲ್ಲಿ ಒಂದು 20% ರೈಸ್ ಹಸ್ಕ್, ಒಂದು 20% ಏನು ಮಾಡ್ತಾ ಇದ್ದೀನಿ, ಮರಳನ್ನು ಹಾಕ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ನಾನು ಟೀ ಪೌಡ್ರ್ ಏನಿದೆಯಲ್ಲ ಅದನ್ನು ಹೆಚ್ಚಿಗೆ ಹಾಕ್ತಾ ಇದ್ದೀನಿ. ಯಾಕಂತಂದರೆ ಮಳೆ ನೀರಿನಲ್ಲಿ ಮಣ್ಣಿನಲ್ಲಿರುವಂಥ ಎಲ್ಲ ರೀತಿಯ ಆ್ಯಸಿಡಿಕ್ ಕಂಟೆಂಟ್ ತೊಳೆದು ಹೋಗಿರುತ್ತೆ. ಮಳೆ ನೀರಿನಲ್ಲಿ ಇರುತ್ತೆ, ಆದರೆ ಅದೇನಾಗ್ತದೆ, ಅತಿಯಾದ ಮಳೆಯಿಂದ ಇರುವಂಥ ಆ್ಯಸಿಡಿಕ್ ಕಂಟೆಂಟ್ ಎಲ್ಲ ತೊಳ್ಕೊಂಡು ಹೋಗುತ್ತೆ. ಹಾಗಾಗಿ ನಾನಿಲ್ಲಿ ಟೀ ಪೌಡ್ರನ್ನು ಹೆಚ್ಚಿಗೆ ಹಾಕ್ತಾ ಇದ್ದೀನಿ. ಜೊತೆಗೆ ನೀಮ್ ಕೇಕ್ ಪೌಡರ್ ಹಾಗೂ ಸ್ವಲ್ಪ ಬೂದಿ, ಯಾಕಂತಂದರೆ ಪೊಟ್ಯಾಷಿಯಮ್, ಫಾಸ್ಫರಸ್ ಮತ್ತು ಕ್ಯಾಲ್ಶಿಯಂ ಅದರಲ್ಲಿ ಹೇರಳವಾಗಿದೆ. ಜೊತೆಗೆ ಬಾಳೆಹಣ್ಣಿನ ಸಿಪ್ಪೆಯ ಪೌಡ್ರನ್ನು ಕೂಡ ಇಲ್ಲಿ ಒಂದು ಎರಡೆರಡು ಚಮಚದಷ್ಟು ತಗೊಳ್ತಾ ಇದ್ದೀನಿ. ಆ ನಂತರ ಕಂಪೋಸ್ಟನ್ನು ನಾನಿಲ್ಲಿ 1 kg ಅಥವಾ 1.5 kgನೇ ಅನ್ಬೋದು. ಯಾಕಂತಂದರೆ ಇದು 4 ವರ್ಷದ ಹಳೆಯ ಗಿಡ ಆಗಿರೋದ್ರಿಂದ ಇದಕ್ಕೆ ಯಾವುದೇ ರೀತಿಯ ಸೈಡ್ ಇಫೆಕ್ಟ್ ಆಗಲ್ಲ. ಆದರೆ ನಿಮ್ಮ ಹತ್ರ ಒಂದು ವೇಳೆ ಚಿಕ್ಕ ಗಿಡ ಇದೆ, ಇವಾಗ ನರ್ಸರಿಯಿಂದ ತಂದಿದ್ದೀರಾ ಅಂತಂದರೆ ಇಷ್ಟೆಲ್ಲ ಕಂಪೋಸ್ಟನ್ನು ಹಾಕುವಂಥ ಅವಶ್ಯಕತೆ ಇಲ್ಲ. ಒಂದು 2 ಮುಟ್ಟಿಗೆ ಹಾಕಿದ್ರೂ ಕೂಡ ಸಾಕು. ಉಳಿದಂಥ ಇಂಗ್ರೀಡಿಯೆಂಟ್ಸ್ ನೀವೇನು ಮಾಡಬೇಕು, ಹಾಕಲೇಬೇಕು. ಆ ನಂತರ ಸ್ವಲ್ಪ 1 ಚಮಚದಷ್ಟು ಫಂಗಿಸೈಡ್ ಪೌಡರ್ ಹಾಗೂ ಸೀವಿಡ್ ಗ್ರ್ಯಾನ್ಯುವಲ್ಸ್ 1 ಸ್ಪೂನ್ನಷ್ಟು ಇಲ್ಲಿ ತಗೊಳ್ತಾ ಇದ್ದೀನಿ. ಫಂಗಿಸೈಡ್ ಹಾಕುವಂಥ ಉದ್ದೇಶ ಏನು ಅಂತಂದರೆ, ಮಳೆ ನೀರಿನಿಂದ ಗಿಡದಲ್ಲಿ ಬೇರಿನಲ್ಲಿ ಏನಾದರೂ ಫಂಗಸ್ ಇದ್ದರೆ ಇದನ್ನು ಹಾಕೋದ್ರಿಂದ ಕಂಪ್ಲೀಟಾಗಿ ಹೊರಟೋಗುತ್ತೆ. ಹಾಗಾಗಿ ಇಲ್ಲಿ ಒಂದು ವೆಲ್ ಡ್ರೈನ್ ಹಾಗೂ ಹಗುರವಾದಂಥ ಮಣ್ಣನ್ನು ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಕೆಲಸ ಯಾವಾಗ ಮಾಡಿದ್ದೀನಿ ಅಂತಂದರೆ, ಲಾಸ್ಟ್ ಒಂದು 15ರಿಂದ 20 ದಿನಗಳ ಹಿಂದೆ ಒಂದು ವಿಡಿಯೋ ಹಾಕಿದ್ನಲ್ಲ, ಆವಾಗ ಸ್ವಲ್ಪ ಮಳೆ ಕಡಿಮೆ ಆಗಿತ್ತು. ಆ ಸಂದರ್ಭದಲ್ಲಿ ನಾನು ಏನು ಮಾಡಿದ್ದೆ, ಈ ಒಂದು ಗಿಡವನ್ನು ರೀಪೋರ್ಟ್ ಮಾಡಿದ್ದೆ. ಆನಂತರ ಮತ್ತೆ ಮಳೆ ಆಯಿತು ನಮ್ಮ ಕಡೆಯೆಲ್ಲ, ಒಂದು ತಿಂಗಳಾಯಿತು ಮತ್ತೆ ಮಳೆ ಆಗ್ತಾ ಇತ್ತು. ಸೊ ನಾನು ಆವಾಗ ಏನು ಮಾಡಿದೆ, ಒಂದು 8 ದಿನ ಒಳಗಡೆ ಶೇಡಲ್ಲಿಟ್ಟು ಆನಂತರ ಮತ್ತೆ ಮಳೆಯಲ್ಲಿಟ್ಟೆ. 8 ದಿನದ ನಂತರ ಸ್ವಲ್ಪ ಜಿಟಿ ಜಿಟಿ ಒಂದು ರೀತಿ ಕಡಿಮೆ ಮಳೆ ಅಂತಲೇ ಹೇಳ್ಬೋದು, ಸ್ವಲ್ಪ ಪ್ರಮಾಣದಲ್ಲಿ ಮಳೆ ಕಡಿಮೆ ಆಗಿತ್ತು. ಆವಾಗ ನಾನೇನು ಮಾಡಿದೆ, ಇದನ್ನು ಓಪನ್ ಪ್ಲೇಸ್ನಲ್ಲಿ ಈ ಗಿಡವನ್ನು ಇಟ್ಕೊಂಡೆ. ಸೊ ನೋಡಿ, ಈ ರೀತಿ ಮಣ್ಣಿನ ಮಿಶ್ರಣವನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಏನು ಮಾಡಿ, ಕೆಳಗಡೆ ಒಂದು ವೇಸ್ಟ್ ಪೇಪರನ್ನು ಹಾಕಿ. ಆದರೆ ಯಾವುದೇ ರೀತಿಯ ಬಟ್ಟೆಯಿಂದ ಮುಚ್ಚಿ ಕವರ್ ಮಾಡಬೇಡಿ, ಯಾಕಂತಂದರೆ ಎಕ್ಸ್ಟ್ರಾ ನೀರು ಬಟ್ಟೆಯಿಂದ ಸರಿಯಾಗಿ ಹೋಗಲ್ಲ. ಹಾಗಾಗಿ ಪೇಪರ್ ಇರ್ಬೋದು, ಕಾರ್ಡ್ಬೋರ್ಡ್ ಆಗಿರ್ಬೋದು, ಒಣಗಿರುವಂಥ ಎಲೆಗಳನ್ನು ನೀವೇನು ಮಾಡ್ಬೋದು, ಇಲ್ಲಿ ಹಾಕ್ಬೋದು. ಆ ನಂತರ ಎಲ್ಲಿವರೆಗೂ ಮಣ್ಣು ಬೇಕು ಅಷ್ಟು ಹಾಕಿ, ಆಮೇಲೆ ಗಿಡವನ್ನು ಅದರ ಒಂದು ಪ್ಲೇಸ್ ಸೆಂಟ್ರಲ್ಲಿ ಪ್ಲೇಸ್ ಮಾಡಿ ಇಟ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಕೂಡಿಸಿ ನೋಡಿ, ಯಾವ ಕಡೆ ಆ ಗಿಡ ವಾಲತ್ತೆ ಏನು ಎಲ್ಲ ನೋಡ್ಕೊಂಡ್ಬಿಟ್ಟು ಸ್ಟ್ರೇಟಾಗಿ ಕೂತ್ಕೊಳ್ಬೇಕು. ಆ ರೀತಿ ಇಟ್ಕೊಂಡು ನೀವೇನು ಮಾಡಬೇಕು, ಈ ಮಣ್ಣಿನ ಮಿಶ್ರಣವನ್ನು ಕಂಪ್ಲೀಟಾಗಿ ಚೆನ್ನಾಗಿ ಪ್ರೆಸ್ ಮಾಡಿ ಯಾವುದೇ ರೀತಿಯ ಗಾಳಿ ಚೀಲಗಳು ಅಂತಂದರೆ ಏರ್ ಪಾಕೆಟ್ಸ್ ಉಂಟಾಗದೇ ಇರೋ ರೀತಿ ನೋಡ್ಕೊಳ್ಬೇಕು. ಯಾಕಂತಂದರೆ ಈ ಗಿಡ ಏನಿರುತ್ತಲ್ಲ, ತುಂಬ ಹೊತ್ತು ಗಾಳಿಗೆ ಬಿಟ್ಟರೆ ಅಥವಾ ಡೈರೆಕ್ಟಾಗಿ ಗಾಳಿ ಒಂದು ವೇಳೆ ಆ ಗಿಡದ ಬೇರಿಗೆ ತಾಕ್ತು ಅಂತಂದರೆ ಗಿಡ ಕೆಲವೊಮ್ಮೆ ಚೆನ್ನಾಗಿ ಚಿಗುರೊಡೆಯಲ್ಲ. ಗಿಡಗಳಿಗೆ ಏನು ಬೇಕು, ಸ್ವಲ್ಪ ತಂಪಿನ ಜೊತೆ ಉಷ್ಣಾಂಶ ಕೂಡ ಬೇಕು. ಹಾಗಾಗಿ ಇವಾಗ ಆಲ್ರೆಡಿ ತಂಪು ವಾತಾವರಣ ಇರೋದ್ರಿಂದ ಸ್ವಲ್ಪ ಗಾಳಿಯೆಲ್ಲ ಅಲ್ಲಿ ಉಳ್ಕೊಳ್ಳದೆ ಇರೋ ರೀತಿ ನೀವು ನೋಡಿಕೊಂಡು ಚೆನ್ನಾಗಿ ಪ್ರೆಸ್ ಮಾಡಿ. ಆ ನಂತರ ನೋಡಿ, ನಾನಿಲ್ಲಿ ಮಳೆ ನೀರನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಮಳೆ ನೀರಿಗೆ 1 ಚಮಚದಷ್ಟು ಎಪ್ಸಮ್ ಸಾಲ್ಟನ್ನು ಹಾಕ್ತಾಯಿದ್ದೀನಿ. ಈ ಎಪ್ಸಮ್ ಸಾಲ್ಟ್ ಹಾಕೋದ್ರಿಂದ ಏನಾಗುತ್ತೆ, ಗಿಡಗಳಿಗೆ ಯಾವುದೇ ರೀತಿ ಟ್ರಾನ್ಸ್ಪ್ಲಾಂಟ್ ಶಾಕ್ ಆಗಲ್ಲ. ಆ ಜೊತೆ ಅದರಲ್ಲಿ ನಾನು ಒಂದು ಅರ್ಧ ಚಮಚದಷ್ಟು ಸೀವಿಡ್ ಲಿಕ್ವಿಡ್ ಫರ್ಟಿಲೈಸರ್ ಕೂಡ ಹಾಕ್ತಾಯಿದ್ದೀನಿ. ಯಾಕಂತಂದರೆ ಗಿಡಗಳಿಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಬೇಕು. ನಾವು ಬನಾನಾ ಪೀಲ್ ಹಾಕಿದ್ದೀವಿ, ಆಮೇಲೆ ನೀಮ್ ಕೇಕ್ ಪೌಡರ್ ಹಾಕಿದ್ದೀವಿ. ಇದರಲ್ಲೂ ಕೂಡ ಇದೆ, ಆದರೆ ಅದು ಬೇರುಗಳು ನಿಧಾನವಾಗಿ ಅದನ್ನು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಆದರೆ ತಕ್ಷಣ ಇಮಿಡಿಯೇಟಾಗಿ ಗಿಡ ಟ್ರಾನ್ಸ್ಪ್ಲಾಂಟಿಂಗ್ ಶಾಕ್ ಆಗದೇ ಅದಕ್ಕೆ ಮೈಕ್ರೋನ್ಯೂಟ್ರಿಯೆಂಟ್ ಸಿಗಬೇಕು ಅಂತಂದರೆ ಈ ಎರಡು ವಸ್ತುಗಳನ್ನು ನಾವು ಗಿಡದ ಬೇರಿಗೆ ಲಿಕ್ವಿಡ್ ಫಾರ್ಮ್ನಲ್ಲಿ ಕೊಡಲೇಬೇಕು. ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಒಂದು ಅರ್ಧ ಲೀಟರ್ನಷ್ಟು ನೀರಿನಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಗಿಡಗಳಿಗೆ ಹಾಕ್ತಾಯಿದ್ದೀನಿ. ಆ ನಂತರ ಏನು ಮಾಡಿ, ನಾರ್ಮಲ್ ನೀರನ್ನು ನೀವೇನು ಮಳೆ ನೀರು ಸ್ಟೋರ್ ಮಾಡಿಟ್ಕೊಂಡಿದ್ರೆ ಅದನ್ನು ಹಾಕ್ಬೋದು, ಇಲ್ಲ ಅಂತಂದ್ರೆ ನಿಮ್ಮ ಹತ್ರ ಯಾವ ನಲ್ಲಿ ನೀರಿದೆಯೋ ಅದನ್ನು ಕೂಡ ನೀವು ಇಲ್ಲಿ ಗಿಡಗಳಿಗೆ ಡ್ರೈನೇಜ್ ಹೋಲ್ನಿಂದ ಹೊರಗಡೆ ಸ್ವಲ್ಪ ಪ್ರಮಾಣದಲ್ಲಿ ಹೊರಗಡೆ ಹೋಗುವಷ್ಟು ಹಾಕಿ, ತುಂಬಾ ಹರಿಯೋ ರೀತಿ ಹಾಕಬೇಡಿ. ಯಾಕಂತಂದರೆ ನಾವು ಸೀವೀಡ್ ಲಿಕ್ವಿಡ್ ಫರ್ಟಿಲೈಸರ್ ಹಾಕಿದ್ದೀವಲ್ಲ, ಹಾಗಾಗಿ ಕಂಪ್ಲೀಟಾಗಿ ತೊಳೆದು ಹೋಗಬಾರ್ದು ಆ ಮಟ್ಟಿಗೆ. ಹಾಗೂ ನಮಗೆ ವೆಲ್ ಡ್ರೈನ್ ಸಾಯಿಲ್ ರೆಡಿಯಾಗಿದೆ ಅನ್ನುವಂಥ ಒಂದು ಕನ್ಫರ್ಮೇಷನ್ ಸಿಗಬೇಕು. ಅಷ್ಟು ನೀವೇನು ಮಾಡಿ ನೀರನ್ನು ಈ ಗಿಡಕ್ಕೆ ಕೊಡಿ. ಆ ನಂತರ ಸ್ವಲ್ಪ ದಿನ ಶೇಡಲ್ಲಿಡಿ, ಅದರಲ್ಲಿ ಪಾಸಿಟಿವ್ ಗ್ರೋತ್ ಹಾಗೂ ರಿಸಲ್ಟ್ ಬಂದ ನಂತರ ನೀವೇನು ಮಾಡ್ಬೋದು, ಒಂದು ಓಪನ್ ಸ್ಪೇಸಲ್ಲಿ ಗಿಡವನ್ನು ಶಿಫ್ಟ್ ಮಾಡ್ಬೋದು. ಆನಂತರ ನೋಡಿ ಇದರಲ್ಲಿ ಯಾವ ರೀತಿ ಗ್ರೋತ್ ಆಗಿದೆ ಅನ್ನೋದನ್ನು ಮುಂದೆ ತೋರಿಸ್ತಾ ಇದ್ದೀನಿ. ಇನ್ನು ಮುಂದೆ ಚಳಿ ಪ್ರಾರಂಭ ಆಗೋದ್ರಿಂದ ಗುಲಾಬಿ ಗಿಡದಲ್ಲಿ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ಚಿಗುರು ಬರುತ್ತೆ. ನೋಡಿ, ಸುಮಾರು ಒಂದು 20 ದಿನಗಳ ನಂತರ ಈ ಒಂದು ರಿಸಲ್ಟ್ ಬಂದಿದೆ. ಚೆನ್ನಾಗಿ ಚಿಗುರು ಬಂದಿದೆ, ಕೆಂಪು ಚಿಗುರು ಬರ್ತಾ ಇದೆ, ಜೊತೆಗೆ ಅದರಲ್ಲಿ ಮೊಗ್ಗುಗಳು ಬರ್ತಾ ಇದೆ. ಯಾವುದೇ ರೀತಿಯ ಡೈಬ್ಯಾಕ್ ಇಲ್ಲ, ಯಾವುದೇ ರೀತಿಯ ಡಿಸೀಸಸ್ ಇಲ್ಲ. ಒಂದು ವೇಳೆ ನಿಮ್ಮ ಗಿಡದಲ್ಲಿ ಇದು ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ, ಆದರೂ ಕೂಡ ಹೂಗಳು ಬರ್ತಾ ಇಲ್ಲ ಅಂತಂದರೆ ನೀವೇನು ಮಾಡ್ಬೋದು, ಇವಾಗ ಮಳೆ ಕಡಿಮೆ ಆಗಿದೆ ಅಂತ ಕನ್ಫರ್ಮ್ ಆದಮೇಲೆ ನೀವೇನು ಮಾಡಬೇಕು, ಪ್ರೂನಿಂಗ್ ಮಾಡ್ಬೋದು, ರೀಪಾಟಿಂಗ್ ಮಾಡ್ಬೋದು, ರೂಟ್ ಪ್ರೂನಿಂಗ್ ಕೂಡ ಮಾಡ್ಬೋದು, ಗಿಡದ ಪ್ರೂನಿಂಗ್ ಕೂಡ ಮಾಡ್ಬೋದು. ಇದು ನೋಡಿ ಒಂದು 20 ದಿನಗಳ ನಂತರದ ಒಂದು ರಿಸಲ್ಟ್ ಇದು. ಮತ್ತೆ ಅದರಲ್ಲಿ ಸ್ವಲ್ಪ ಕಸ ಕಡ್ಡಿ ಎಲ್ಲ ಬೆಳೆದಿದೆ, ಅದನ್ನು ಕೂಡ ರಿಮೂವ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಗಿಡದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಇಷ್ಟು ಸಿಂಪಲ್ ಆಗಿರುವಂಥ ಕೆಲಸಗಳನ್ನು ಮಾಡಿದ್ರೆ ಸಾಕು, ಗುಲಾಬಿ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ, ಚೆನ್ನಾಗಿ ಚಿಗುರು ಬರುತ್ತೆ, ಗಿಡ ಕೂಡ ಹೆಲ್ದಿಯಾಗಿ ಆರೋಗ್ಯಕರವಾಗಿ ಬೆಳೆಯೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಇದು 100% ಗ್ಯಾರಂಟಿ. ನೋಡಿ, ಅದೇ ಒಂದು ಗಿಡದ ಕಟ್ಟಿಂಗನ್ನು ನಾನು ಆವಾಗಲೇ ಏನು ತೋರಿಸಿದ್ನಲ್ಲ ರಿಮೂವ್ ಮಾಡಿರೋದನ್ನು, ಆ ಗಿಡ ಮತ್ತೆ ಅದೇ ಪಾಟ್ನಲ್ಲಿ ಹಾಕಿದ್ದೀನಿ, ಅದು ಮತ್ತೆ ಚಿಗುರು ಕೂಡ ಬರ್ತಾ ಇದೆ. ಇಷ್ಟು ಕೆಲಸಗಳನ್ನು ನೀವು ಇವಾಗ ಮಾಡಿಕೊಂಡ್ರೆ ಸಾಕು, ಗುಲಾಬಿ ಗಿಡ ಮುಂಬರುವಂಥ ಚಳಿಗಾಲದಲ್ಲಿ ಗೊಂಚಲು ಗೊಂಚಲಾಗಿ ಹೂಗಳನ್ನು ಕೊಟ್ಟೇ ಕೊಡುತ್ತೆ. ಇದರ ಒಂದು ಅಪ್ಡೇಟನ್ನು ನಾನು ಮತ್ತೆ ಇದರಲ್ಲಿ ಯಾವ್ಯಾವ ಪಾಸಿಟಿವ್ ಗ್ರೋತ್ ಆಗುತ್ತೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye. Happy gardening.